ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇಬ್ಬರು ಗೆಳತಿಯರು ತಮ್ಮ ರಜಾ ದಿನಗಳನ್ನ ಕಳೆಯಲು ಒಂದು ಕಾಡಿನೊಳಗೆ ಹೋಗಲು ತೀರ್ಮಾನ ಮಾಡುತ್ತಾರೆ. ತಮ್ಮೊಂದಿಗೆ ಒಂದು ನಾಯಿಯನ್ನ ಕರೆದುಕೊಂಡು ಹೋಗ್ತಾರೆ. ಒಟ್ಟಿಗೆ ಹೋದ ಇವರಲ್ಲಿ ಹೊರಬಂದದ್ದು ಆ ನಾಯಿ ಮಾತ್ರ. ಆ ಇಬ್ಬರು ಗೆಳತಿಯರಿಗೆ ಏನಾಯಿತು? ನಂತರದಲ್ಲಿ ಹೊರಬಿದ್ದ ಮಾಹಿತಿಗಳು ಭಯಾನಕ ಹಾಗೂ ಥ್ರಿಲ್ಲಿಂಗ್ ಆಗಿವೆ. ಈ ಎಲ್ಲ ರೋಚಕ ಸಂಗತಿಗಳನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮೂಲತಃ ನೆದರ್ಲ್ಯಾಂಡ್ ದೇಶದವರಾದ ಕ್ರಿಸ್ ಕೇಮೇರ್ಸ್ ಹಾಗೂ ಲಿಸನ್ನ ಪ್ರೋನ್ ಎಂಬ ಈ ಇಬ್ಬರು ಸ್ನೇಹಿತೆಯರು ಕಾಲೇಜ್ ಪರೀಕ್ಷೆಗಳನ್ನ ಮುಗಿಸಿ ಎಲ್ಲಾದರೂ ಟೂರ್ ಹೋಗೋಣ ಎಂಬ ಆಲೋಚನೆಯಲ್ಲಿರುತ್ತಾರೆ. ತಮ್ಮ ಪುಟ್ಟ ಟೂರ್ನ ಸಲುವಾಗಿ ಅವರು ಆಯ್ದುಕೊಂಡ ಸ್ಥಳ ಅದುವೇ ಪನಾಮಾದ ಎಲ್ ಪಿನಿಸ್ಟಾ. ಹೌದು, ಅಮೆರಿಕಾದ ಪನಾಮಾ ನಗರದಲ್ಲಿ ತಮ್ಮ ವೆಕೇಶನ್ ಅನ್ನ ಆಚರಿಸಲು ಎಲ್ಲಾ ಸಿದ್ಧತೆಯನ್ನ ಮುಂಚಿತವಾಗಿಯೇ ಮಾಡಿರುತ್ತಾರೆ. ಎಲ್ಲಿ ತಂಗಬೇಕು, ಎಲ್ಲೆಲ್ಲಿ ಸುತ್ತಬೇಕು, ಏನೆಲ್ಲ ತಿನ್ನಬೇಕು, ಯಾವ ರೆಸ್ಟೋರೆಂಟ್ನಲ್ಲಿ ಊಟ ಸೇವಿಸಬೇಕು, ಹೀಗೆ ಪ್ರತಿಯೊಂದನ್ನ ಕೂಡ ಅಚ್ಚುಕಟ್ಟಾಗಿಯೇ ಪ್ಲಾನ್ ಮಾಡಿರ್ತಾರೆ. ಸತತ 6 ವಾರಗಳ ಪ್ಲಾನ್ ಅದಾಗಿತ್ತು. ಎಲ್ಲಿ ಉಳಿದುಕೊಳ್ಳಬೇಕೆಂದು ವಿಚಾರಿಸಿದ್ದಾರು. ಆ ಜಾಗಗಳಿಗೆ ಕರೆ ಮಾಡಿ ಮುಂಗಡ ಬುಕ್ಕಿಂಗ್ ಸಹ ಮಾಡಿರ್ತಾರೆ. ಮಾರ್ಚ್ 29, 2014ರಂದು ಪ್ಲಾನ್ ಪ್ರಕಾರವೇ ಪನಾಮಾದ ಬ್ರೂವಲ್ಗನ್ ಎಂಬ ಬೆಟ್ಟದಂಚಿನಲ್ಲಿ ಇರುವ ಒಂದು ಕಾಟೇಜ್ನಲ್ಲಿ ತಂಗುತ್ತಾರೆ. ಆ ಕಾಟೇಜ್ನ ಮಾಲೀಕರು ಸಹ ಅದರ ಬಳಿಯೇ ವಾಸವಿರ್ತಾರೆ. ಅಲ್ಲಿ ತಂಗಲು ಬರುವ ಯಾತ್ರಿಕರಿಗೆ ಊಟದ ವ್ಯವಸ್ಥೆಯನ್ನ ಸಹ ಮಾಲೀಕರೇ ಮಾಡ್ತಾರೆ. ಇದಕ್ಕಾಗಿ ಹಣವನ್ನ ಕೂಡ ಪಡೆಯುತ್ತಾರೆ. ಇವರ ವಿಶೇಷತೆ ಏನಂದ್ರೆ, ಇವರ ಈ ಕಾಟೇಜ್ನಲ್ಲಿ ಉಳಿದುಕೊಂಡು ಪಕ್ಕದ ಕಾಡಿಗೆ ಟೂರ್ ಹೋಗುವ ಯಾತ್ರಿಕರೊಡನೆ ತಮ್ಮ ನಾಯಿಯನ್ನ ಸಹ ಜೊತೆ ಮಾಡಿ ಕಳಿಸ್ತಾರೆ. ಅಕಸ್ಮಾತ್ ಆ ಕಾಡಿನಲ್ಲಿ ಯಾತ್ರಿಕರು ದಾರಿ ತಪ್ಪಿದ್ರೆ ಈ ನಾಯಿಯ ಸಹಾಯದಿಂದ ಅವರು ಬರಬಹುದೆಂಬ ಉದ್ದೇಶದಿಂದ ನಾಯಿಯನ್ನ ಯಾತ್ರಿಕರೊಟ್ಟಿಗೆ ಕಳಿಸ್ತಾ ಇದ್ರು. ಆ ನಾಯಿಗೆ ಕಾಡಿನಲ್ಲಿ ಎಲ್ಲಿ ಹೋದ್ರೂ ವಾಪಸ್ ಕಾಟೇಜ್ಗೆ ಬರುವ ದಾರಿ ಗೊತ್ತಿರುತ್ತೆ. ಅಂತೆಯೇ ಏಪ್ರಿಲ್ 1, 2014ರಂದು ಈ ಇಬ್ಬರು ಹುಡುಗಿಯರು ಆ ನಾಯಿಯೊಂದಿಗೆ ಜೊತೆಗೂಡಿ ಆ ಕಾಡಿನಲ್ಲಿ ಟ್ರೆಕ್ಕಿಂಗ್ ಹೊರಡುತ್ತಾರೆ. ಹೊರಡುವ ಮುನ್ನ ಇಬ್ಬರು ಸೆಲ್ಫಿ ಕ್ಲಿಕ್ಕಿಸಿ ಫೇಸ್ಬುಕ್ನಲ್ಲಿ ಲೊಕೇಶನ್ ಸಹಿತ ಪೋಸ್ಟ್ ಮಾಡುತ್ತಾರೆ. ಟ್ರೆಕ್ಕಿಂಗ್ಗೆ ಹೋದ ಅವರಿಬ್ಬರು ದುರದೃಷ್ಟವಶಾತ್ ವಾಪಸ್ ಬರಲೇ ಇಲ್ಲ. ಆ ನಾಯಿ ಮಾತ್ರ ರಾತ್ರಿ ಸುಮಾರಿಗೆ ವಾಪಸ್ ಬರುತ್ತೆ. ಅವರಿಬ್ಬರು ಬಾರದೆ ಹೋದದ್ದನ್ನ ಗಮನಿಸಿದ ಕಾಟೇಜ್ ಮಾಲೀಕರು ಹೆದರಿದರು. ಬಹುಶಃ ಕಾಡಿನೊಳಗೆ ನೈಟ್ ಕ್ಯಾಂಪ್ ಏನಾದರೂ ಪ್ಲಾನ್ ಮಾಡಿರಬಹುದು ಎಂದು ಯೋಚಿಸಿ ಮರುದಿನ ಬೆಳಗ್ಗೆಯವರೆಗೂ ಕಾದರು. ಆದರೂ ಅವರಿಬ್ಬರ ಸುಳಿವಿರಲಿಲ್ಲ. ಈ ಹುಡುಗಿಯರ ಪ್ಲಾನ್ ಪ್ರಕಾರ ಅಂದು ಬೆಳಗ್ಗೆ ಒಬ್ಬ ಟೂರಿಸ್ಟ್ ಗೈಡ್ನನ್ನ ಭೇಟಿಯಾಗಬೇಕಿರುತ್ತೆ. ಅದರಂತೆ ಆತನು ಸಮಯಕ್ಕೆ ಸರಿಯಾಗಿ ಬಂದು ಕಾಯುತ್ತಿರುತ್ತಾನೆ. ಅವರಿಬ್ಬರ ಸುಳಿವು ಇಲ್ಲದ ಕಾರಣ ಕಾಡಿನಲ್ಲಿ ಅವರಿಬ್ಬರಿಗೂ ಏನೋ ಅಪಾಯ ಆಗಿರಬಹುದೆಂದು ಊಹಿಸಿದ ಮಾಲೀಕರು ತಕ್ಷಣವೇ ಅಲ್ಲಿನ ಲೋಕಲ್ ಪೊಲೀಸರಿಗೆ ಸುದ್ದಿ ಮುಟ್ಟಿಸುತ್ತಾರೆ. ಸ್ಥಳಕ್ಕೆ ಧಾವಿಸಿದ ಪೊಲೀಸರು ತಮ್ಮ ತಂಡದೊಂದಿಗೆ ಕಾಡಿನೊಳಗೆ ಹೋಗಿ ಅನ್ವೇಷಿಸಲು ಪ್ರಾರಂಭಿಸುತ್ತಾರೆ. ಒಂದಷ್ಟು ಗ್ರಾಮಸ್ಥರು ಅವರೊಂದಿಗೆ ಕಾಡಿನೊಳಗೆ ಪ್ರವೇಶಿಸುತ್ತಾರೆ. ವಿಷಯ ತಿಳಿದು ಆ ಹುಡುಗಿಯರ ಪೋಷಕರು ಬಂದಿರ್ತಾರೆ.
ಒಂದು ಚಿಕ್ಕ ಸುಳಿವು ಸಿಕ್ಕರೂ ಸಾಕು ಎಂಬ ನಿರೀಕ್ಷೆಯಲ್ಲಿದ್ದ ಪೊಲೀಸರಿಗೆ ಆದದ್ದು ಬರೀ ನಿರಾಸೆ. ಎಲ್ಲಿ ಹುಡುಕಿದ್ರೂ ಆ ಹುಡುಗಿಯರ ಪತ್ತೆಯೇ ಇರಲಿಲ್ಲ. ದಿನಗಳು ಉರುಳಿತು. ಅಂದು ಏಪ್ರಿಲ್ 6, 2014 ಆ ಹುಡುಗಿಯರ ತಂದೆ ತಾಯಿಯರು ಸೀದಾ ನೆದರ್ಲ್ಯಾಂಡ್ಸ್ನ ಪೊಲೀಸರಿಗೆ ನಡೆದಿದ್ದರ ಬಗ್ಗೆ ವರದಿ ಒಪ್ಪಿಸಿ ದೂರು ದಾಖಲಿಸುತ್ತಾರೆ. ನೆದರ್ಲ್ಯಾಂಡ್ ಪೊಲೀಸರು ತಮ್ಮ ತಂಡದೊಂದಿಗೆ ಪೊಲೀಸ್ ಶ್ವಾನಗಳನ್ನ ಕರೆತಂದು ಅನ್ವೇಷಿಸುತ್ತಾರೆ. ಆದರೂ ಏನು ಸುಳಿವು ಸಿಗೋದಿಲ್ಲ. ಆ ಹುಡುಗಿಯರು ಜೀವಂತವಿದ್ದಾರಾ ಅಥವಾ ಮರಣ ಹೊಂದಿದ್ದಾರಾ? ಯಾವುದೇ ಮಾಹಿತಿ ಕೂಡ ದೊರೆಯಲಿಲ್ಲ. ಇದು ಪೊಲೀಸರಿಗೆ ಒಂದು ಮಿಸ್ಟ್ರಿ ಕೇಸ್ ಆಗಿ ಪರಿಣಮಿಸಿತು. ಆ ಹುಡುಗಿಯರ ಸೆಲ್ ಫೋನ್ ಸಿಗ್ನಲ್ ಇಲ್ಲದ ಕಾರಣ ಟ್ರೇಸ್ ಮಾಡಲು ಸಾಧ್ಯವಾಗಿಲ್ಲ. ಸುಮಾರು 10 ದಿನಗಳು ಕಳೆದರೂ ಯಾವುದೇ ಬೆಳವಣಿಗೆ ಇಲ್ಲ. ಅಷ್ಟರಲ್ಲಿ ಆ ಹುಡುಗಿಯರ ಪೋಷಕರು ತಮ್ಮ ಮಕ್ಕಳನ್ನ ಹುಡುಕಿಕೊಟ್ಟವರಿಗೆ 30,000 ಅಮೆರಿಕನ್ ಡಾಲರ್ಸ್ ಬಹುಮಾನವಾಗಿ ನೀಡೋದಾಗಿ ಘೋಷಣೆ ಮಾಡ್ತಾರೆ. ಈಗಲೂ ಯಾರಿಂದಲೂ ಯಾವುದೇ ಮಾಹಿತಿ ಇಲ್ಲ. ಹೀಗೆ 10 ವಾರಗಳು ಕಳೆಯಿತು. ಪೊಲೀಸರು ತನಿಖೆಯನ್ನ ಬಹುತೇಕವಾಗಿ ಕೈಬಿಟ್ಟಿದ್ದರು. ಆಗ್ಲೇ ಈ ಹುಡುಗಿಯರ ಬಗ್ಗೆ ಒಂದು ಮಹತ್ವವಾದ ಮಾಹಿತಿ ಸಿಗುತ್ತೆ. ಆಲ್ಟೋ ರೊಮೆರೋದ ನದಿಯ ದಡದ ಬಳಿ ಒಂದು ಬ್ಲೂ ಬ್ಯಾಗ್ ಸಿಕ್ಕಿತು ಎಂದು ಓರ್ವ ಸ್ಥಳೀಯ ಮಹಿಳೆ ಪೊಲೀಸರಿಗೆ ತಿಳಿಸ್ತಾಳೆ. ಒಂದು ನೀಲಿ ಬಣ್ಣದ ಬ್ಯಾಗ್, ಅದು ಫ್ರೋನ್ಲದ್ದಾಗಿತ್ತು. ಅದರಲ್ಲಿ 2 ಜೋಡಿ ಸನ್ಗ್ಲಾಸ್ಗಳು, $83 ಹಣ, ನೀರಿನ ಬಾಟ್ಲಿ, ಒಂದು ಕ್ಯಾಮೆರಾ, ಫ್ರೋನ್ಲ ಪಾಸ್ಪೋರ್ಟ್, ಒಳ ಉಡುಪುಗಳು ಹಾಗೂ ಅವರಿಬ್ಬರ ಫೋನ್ಗಳು ಆ ಬ್ಯಾಗ್ನಲ್ಲಿ ಇದ್ದವು. ಇದರ ಬಗ್ಗೆ ತಿಳಿಸಿದ ಆ ಮಹಿಳೆ ಪ್ರತಿನಿತ್ಯ ಅದೇ ಜಾಗದಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದು, ಇಷ್ಟು ದಿನ ಆ ಬ್ಯಾಗ್ ಅಲ್ಲಿರಲಿಲ್ಲ. ಈಗ ದಿಢೀರನೆ ಆ ಬ್ಯಾಗ್ ಅಲ್ಲಿ ಪತ್ತೆಯಾದರ ಬಗ್ಗೆ ಪೊಲೀಸರಿಗೆ ತಿಳಿಸ್ತಾಳೆ. ಅವರಿಬ್ಬರ ಸೆಲ್ ಫೋನ್ಗಳು ಚಾರ್ಜ್ ಇಲ್ಲದ ಕಾರಣ ಸ್ವಿಚ್ ಆಫ್ ಆಗಿದೆ, ಆದರೆ ಒಳ್ಳೆ ಕಂಡೀಷನ್ನಲ್ಲೇ ಇದೆ. ಪೊಲೀಸರು ಆ ಫೋನ್ಗಳನ್ನ ಚಾರ್ಜ್ ಮಾಡಿ ಪರಿಶೀಲಿಸ್ತಾರೆ. ಆಗ ಹೊರಬಿದ್ದ ಮಾಹಿತಿಗಳೇನೆಂದರೆ, ಟ್ರಕ್ಕಿಂಗ್ಗೆ ಹೊರಟ ಏಪ್ರಿಲ್ 1ರಿಂದ ಹಿಡಿದು ಏಪ್ರಿಲ್ 11ರವರೆಗೂ ಮೊಬೈಲ್ಗಳು ಆಕ್ಟಿವ್ ಆಗಿವೆ. ಅಲ್ಲದೆ ಈ ಅವಧಿಯಲ್ಲಿ ಪ್ರತಿದಿನವೂ ತುರ್ತು ಸೇವಾ ನಂಬರ್ಗೆ ಅಂದರೆ ಎಮರ್ಜೆನ್ಸಿ ನಂಬರ್ಗೆ ಕರೆ ಮಾಡಲಾಗಿದೆ. ಕಾಡಿನಲ್ಲಿ ನೆಟ್ವರ್ಕ್ ಇಲ್ಲದ ಕಾರಣ ಯಾವುದೇ ಕರೆ ಕನೆಕ್ಟ್ ಆಗಿಲ್ಲ. ಒಮ್ಮೆ ಕಾಲ್ ಕನೆಕ್ಟ್ ಆಗಿದೆ, ಆದರೂ ನೆಟ್ವರ್ಕ್ ಸಮಸ್ಯೆಯಾಗಿ ಮಾತನಾಡಿದ್ದು ಕೇಳದೆ ಕಾಲ್ ಡಿಸ್ಕನೆಕ್ಟ್ ಆಗಿದೆ. ಇದರಲ್ಲಿ ಫ್ರೋನಾಳ ಫೋನ್ ಮಾತ್ರ ಏಪ್ರಿಲ್ 5ರಂದು ಆಫ್ ಆಗಿದೆ. ಏಪ್ರಿಲ್ 6ರಂದು ಕ್ರಿಸ್ ಫೋನ್ನಿಂದ ಎಮರ್ಜೆನ್ಸಿ ನಂಬರ್ಗೆ ಕರೆ ಮಾಡಲಾಗಿದೆ. ಆದರೆ ಕ್ರಿಸ್ ಫೋನ್ನಲ್ಲಿ ಪಾಸ್ವರ್ಡ್ ಇಲ್ಲದೆ ಹಾಗೆಯೇ ಎಮರ್ಜೆನ್ಸಿ ನಂಬರ್ಗೆ ಕರೆ ಮಾಡಲಾಗಿದೆ. ಫೋನ್ನ ಸೆಕ್ಯೂರಿಟಿ ಪಿನ್ ಇಲ್ಲದೆ ಎಮರ್ಜೆನ್ಸಿ ಸಂಖ್ಯೆಗೆ ಮಾತ್ರ ಕರೆ ಮಾಡಲು ಸಾಧ್ಯ. ನಂತರ ಏಪ್ರಿಲ್ 11ರಂದು 2 ಬಾರಿ ಎಮರ್ಜೆನ್ಸಿ ನಂಬರ್ಗೆ ಕರೆ ಮಾಡಿ ಫೋನ್ ಸ್ವಿಚ್ ಆಫ್ ಆಗಿದೆ. ಆದರೆ ಈ ಎರಡೂ ಫೋನ್ನಲ್ಲೂ ಬೇರೆ ಯಾವುದೇ ಆಕ್ಟಿವಿಟಿ ಕಂಡುಬಂದಿಲ್ಲ. ಫ್ರೋನ್ಲಾ ಕ್ಯಾನಾನ್ ಕ್ಯಾಮೆರಾದಲ್ಲಿ ಏಪ್ರಿಲ್ 1ರಂದು ಕೆಲವೊಂದಷ್ಟು ಪ್ರಕೃತಿಯ ಫೋಟೋಗಳಿವೆ. ಆದರೆ ಏಪ್ರಿಲ್ 8ರಂದು ರಾತ್ರಿ 1 ಗಂಟೆಯಿಂದ 4 ಗಂಟೆಯೊಳಗೆ ಸುಮಾರು 90 ಫ್ಲ್ಯಾಶ್ ಫೋಟೋಸ್ ಕ್ಲಿಕ್ಕಿಸಲಾಗಿದೆ. ಕಾಡಿನೊಳಗೆ ಸಂಪೂರ್ಣ ಕಗ್ಗತ್ತಲಿರುವಾಗ ಫ್ಲ್ಯಾಶ್ನ ಸಹಾಯದಿಂದ ಫೋಟೋ ಕ್ಲಿಕ್ಕಿಸಲಾಗಿದೆ. ಕೆಲ ಫೋಟೋಗಳು ಅವರು ರವಿನ್ ನದಿಯ ಬಳಿ ಇದ್ದಿದ್ದನ್ನ ಸ್ಪಷ್ಟಪಡಿಸುತ್ತೆ. ಇದಲ್ಲದೆ ಬೇರೆ ಏನೂ ಕೂಡ ಆ ಫೋಟೋಗಳಿಂದ ತಿಳಿದು ಬಂದಿಲ್ಲ. ಇಷ್ಟಾದ ನಂತರ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸ್ತಾರೆ. ಆ ಬ್ಯಾಗ್ ಸಿಕ್ಕ ಜಾಗದಿಂದ ಹುಡುಕಾಟ ಮುಂದುವರಿಸ್ತಾರೆ. ಆಗ ಸಿಕ್ಕಿದ್ದೇ ಕ್ರಿಸ್ನ ಜೀನ್ಸ್ ಪ್ಯಾಂಟ್. 2 ತಿಂಗಳ ಸತತ ಹುಡುಕಾಟದ ನಂತರ ಇನ್ನಷ್ಟು ಒಳ ಹೋದಾಗ ಬೂಟ್ ಧರಿಸಿದ್ದ ಒಂದು ಕಾಲು, ಸೊಂಟದ ಮೂಳೆ, ಅಲ್ಲಿಯ ನದಿಯ ತೀರದಲ್ಲಿ ಸುಮಾರು 33 ಛಿದ್ರ ಛಿದ್ರವಾದ ಮೂಳೆಗಳು ದೊರೆತವು. ಒಂದಷ್ಟು ಮೂಳೆಗಳಿಗೆ ಮಾಂಸವು ಹಾಗೆ ಅಂಟಿತ್ತು, ಇನ್ನೊಂದಷ್ಟು ಮೂಳೆಗಳು ಬಿಳುಪಾಗಿತ್ತು. DNA test ನಂತರ ಆ ಎಲುಬುಗಳು ಕ್ರಿಸ್ ಹಾಗೂ ಫ್ರೋನ್ರದ್ದೇ ಎಂದು ಸಾಬೀತಾಯಿತು. ಆದರೆ ಈ ಮಿಸ್ಟ್ರಿ ಕೇಸ್ ನಿಜಕ್ಕೂ ಒಂದು ಮಿಸ್ಟ್ರಿಯಾಗಿಯೇ ಉಳಿದು ಬಿಡುತ್ತೆ. ಆ ಹುಡುಗಿಯರಿಗೆ ಏನಾಯಿತು, ಹೇಗೆ ಇದೆಲ್ಲ ನಡೆಯಿತು ಎಂಬುದಕ್ಕೆ ಪೊಲೀಸರಿಗೂ ಕೂಡ ಉತ್ತರವೇ ಸಿಗೋದಿಲ್ಲ. ಸರಿ, ಹಾಗಾದರೆ ಈ ಕೇಸ್ನಲ್ಲಿ ಅಡಗಿರುವ ಒಂದಷ್ಟು ಪ್ರಶ್ನೆಗಳನ್ನ ನೋಡೋಣ. ನಂಬರ್ 1, ಇವರು ಕಾಡ್ನಲ್ಲಿ ಕಾಣೆಯಾದಾಗ ಇವರ ಫೋನ್ಗಳಿಂದ ಯಾಕೆ ಎಮರ್ಜೆನ್ಸಿ ನಂಬರ್ಗೆ ಕರೆ ಹೋಗಿದೆ? ಇವರೇ ಕರೆ ಮಾಡಿದ್ದಾರೆ ಎಂದಾದರೆ ಫೋನ್ನ ಪಿನ್ ಇಲ್ಲದೆ ಯಾಕೆ ಕರೆ ಮಾಡಿದ್ದಾರೆ? ಮೊಬೈಲ್ ಸ್ವಿಚ್ ಆಫ್ ಆದ ಸ್ಥಳವನ್ನ ಬಿಟ್ಟು ನೆಟ್ವರ್ಕ್ ಇರುವ ಕಡೆ ಬರಲು ಯಾಕೆ ಈ ಇಬ್ಬರು ಪ್ರಯತ್ನಿಸಿರಲಿಲ್ಲ? ನಂಬರ್ 2, ಏಪ್ರಿಲ್ 1ರಿಂದಲೇ ತುರ್ತು ಸೇವೆಗೆ ಕರೆ ಹೋಗಿದೆ ಅಂದರೆ ಟ್ರೆಕ್ಕಿಂಗ್ಗೆ ಹೋದ ದಿನವೇ ಇವರು ಯಾವುದೋ ಅಪಾಯದಲ್ಲಿ ಸಿಲುಕಿದ್ದಾರೆ. ನಂಬರ್ 3, ಏಪ್ರಿಲ್ 11ರವರೆಗೂ ಮೊಬೈಲ್ ಬಳಸಿದ್ದಾರೆ ಅಂದಾದರೆ ಸುಮಾರು 10 ದಿವಸಗಳ ಕಾಲ ಹೇಗೆ ಸರಿಯಾದ ಆಹಾರ ಇಲ್ಲದೆ ಆ ಕಾಡಿನಲ್ಲಿ ಬದುಕಿದ್ದರು? ನಂಬರ್ 4, ಇವರು ಕಾಣೆಯಾದ ಮರುದಿವಸವೇ ಪೊಲೀಸರಿಗೆ ದೂರು ಸಲ್ಲಿಕೆಯಾಗಿ ತನಿಖೆಯೂ ಪ್ರಾರಂಭವಾಯಿತು. ಇವರು ಕಾಡಿನಲ್ಲೇ ಇದ್ದರು, ಯಾಕೆ ಎಲ್ಲಿಯೂ ಸಹ ಸುಳಿವು ಸಿಗಲಿಲ್ಲ? ನಂಬರ್ 5, ಪೊಲೀಸ್ ಪಡೆಯು ಕೊನೆಯದಾಗಿ ಪರಿಶೀಲಿಸಿದ ಸ್ಥಳವು ಎಲುಬುಗಳು ಸಿಕ್ಕ ಸ್ಥಳವು ಒಂದೇ. ನಂಬರ್ 6, ಕೆನಾನ್ ಕ್ಯಾಮೆರಾದಲ್ಲಿ ಏಪ್ರಿಲ್ 8ರಂದು ರಾತ್ರಿ 1 ಗಂಟೆಯಿಂದ 4 ಗಂಟೆವರೆಗೂ 90 ಫೋಟೋಸ್ಗಳನ್ನು ಕ್ಲಿಕ್ಕಿಸಲಾಗಿದೆ. ಯಾಕೆ ಆ ಸಮಯದಲ್ಲಿ ಅಷ್ಟು ಫೋಟೋಗಳು ತೆಗೆಯುವ ಅವಶ್ಯಕತೆ ಏನಿತ್ತು? ಬಹುಶಃ ಕ್ಯಾಮೆರಾದ ಫ್ಲಾಶ್ ಲೈಟ್ ಬಳಸಿ ದಾರಿ ಹುಡುಕುವ ಪ್ರಯತ್ನ ಮಾಡಿದ್ರ ಆ ಹುಡುಗಿಯರು, ಗೊತ್ತಿಲ್ಲ. ನಂಬರ್ 7, ಏಪ್ರಿಲ್ 6ರಂದು ಕ್ರಿಸ್ಲಾ ಐಫೋನ್ನ ಹಲವು ಪಿನ್ ಬಳಸಿ ಓಪನ್ ಮಾಡಲು ಪ್ರಯತ್ನಿಸಲಾಗಿದೆ. ಅದು ಯಾರು? ಬಹುಶಃ ಫ್ರೋನ್ ಆಗಿದ್ದರೆ ಅವಳಿಗೆ ತನ್ನ ಗೆಳತಿಯ ಫೋನ್ನ ಪಿನ್ ನಂಬರ್ ಗೊತ್ತಿಲ್ಲದೆ ಇರುತ್ತಾ? ಅಥವಾ ಈ ಕೇಸ್ನಲ್ಲಿ ಮೂರನೇ ವ್ಯಕ್ತಿಯ ಕೈವಾಡವಿದೆಯಾ? ನಂಬರ್ 8, ನದಿಯ ದಡದ ಬಳಿ ನಿಗೂಢವಾಗಿ ಸಿಕ್ಕ ಬ್ಲೂ ಬ್ಯಾಗ್ ಹೇಗೆ ಅಚ್ಚುಕಟ್ಟಾಗಿಯೇ ಇತ್ತು? ಅದು ಹೇಗೆ ಅಲ್ಲಿಗೆ ದಿಢೀರನೆ ಬಂತು? 10 ವಾರಗಳ ಬಳಿಕ ಸಿಕ್ಕ ಬ್ಯಾಗ್ ಒಂದಷ್ಟು ಮಣ್ಣು ಸಹ ಆಗದೆ ನೀಟಾಗಿಯೇ ಇರಲು ಹೇಗೆ ಸಾಧ್ಯ? ನಂಬರ್ 9, ಏಪ್ರಿಲ್ 1ರಂದು ಕಾಣೆಯಾದ ಕ್ರಿಸ್ ಹಾಗೂ ಫ್ರೋನ್ಲ ಬಗ್ಗೆ ಮರುದಿನ ಕಾಟೇಜ್ ಮಾಲೀಕರು ದೂರು ನೀಡುತ್ತಾರೆ. ಯಾಕೆ ಅಂದೇ ದೂರು ದಾಖಲಿಸಲಿಲ್ಲ? ಆ ಹುಡುಗಿಯರ ಟೂರ್ ಪ್ಲಾನ್ ತಿಳಿದಿದ್ದ ಮಾಲೀಕರು ಇದರಲ್ಲಿ ಶಾಮೀಲಾಗಿದ್ದಾರಾ? ಗೊತ್ತಿಲ್ಲ. ನಂಬರ್ 10, ಗಾಯಗೊಂಡ ಸ್ಥಿತಿಯಲ್ಲಿ ಪತ್ತೆಯಾದ ಕಾಲು ಬೂಟ್ನ ಒಳಗಿತ್ತು. ಗಾಯಗೊಳ್ಳಲು ಏನು ಕಾರಣ? ಪ್ರಾಣಿಗಳು ತಿಂದಿದ್ರೆ ಸಂಪೂರ್ಣವಾಗಿ ತಿನ್ನುತ್ತಿದ್ದವು, ಹೀಗೆ ತುಂಡು ತುಂಡಾಗಿ ಎಸೆಯುತ್ತಿರಲಿಲ್ಲ. ಅಥವಾ ಯಾವುದಾದ್ರೂ ಅಂಗಾಂಗ ಮಾರಾಟ ಮಾಡುವ ಮಾಫಿಯಾದವರ ಕೈಯಲ್ಲಿ ಈ ಹುಡುಗಿಯರು ಸಿಲುಕಿದ್ರ?
ಗೊತ್ತಿಲ್ಲ. ಹೀಗೆ ಅನೇಕ ಅನುಮಾನ ಸೃಷ್ಟಿಸುವ ಈ ಕೇಸ್ ಇದುವರೆಗೂ ಪರಿಹಾರವಾಗಿಲ್ಲ. ತಮ್ಮ ವೆಕೇಶನ್ ಎಂಜಾಯ್ ಮಾಡಲು ಹೊರಟ ಹುಡುಗಿಯರು ಹೀಗೆ ದುರಂತ ಅಂತ್ಯ ಪಡೆದರು. ಈ ಮಿಸ್ಟರಿ ಕೇಸ್ನ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ.